Edens ನ್ಯೂಸ್ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 10 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ಮ ಜೊತೆಗಿದ್ದಾರೆ RTI ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಮೊಹಮ್ಮದ್ ಅಲಿಮುಲ್ಲಾ ಶರೀಫ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam.
Sir, ಈಗಾಗಲೇ ನಾವು ತುಂಬಾ ಎಪಿಸೋಡ್ಗಳನ್ನ ಮಾಡಿದ್ದೀವಿ. ಏನು ವಕ್ಫ್ ಬಗ್ಗೆ ಇದೆ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನೀವು ಪ್ರತಿಯೊಂದು ಅಲ್ಲಿನ ಡಿಸ್ಟಿಕ್ ವಕ್ಫ್ ಆಫೀಸರ್ ಇರ್ಬೋದು, ಎಲ್ಲರ ಬಗ್ಗೆ ಹೇಳ್ಕೊಂಡ್ ಬಂದಿದ್ದೀರಾ. ಈಗ ನಿನ್ನೆ ಮೊನ್ನೆ ಎಪಿಸೋಡಲ್ಲಿ ಮಂಡ್ಯ ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು ಹೇಳಿದ್ದೀರಾ.
Yes madam.
ಈಗ ಮೈಸೂರಲ್ಲಿರುವಂಥ ಕೆಲವು ಕಮಿಟಿಗಳಲ್ಲೂ ಮುಖ್ಯವಾಗಿ ಅಂಜುಮನ್ ಅನ್ನೋ ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ ಕೂಡ ಕೆಲವೊಂದು ಏರಿಳಿತಗಳಿವೆ. ಸೊ ಅದ್ರ ಬಗ್ಗೆ ನೀವು ಕಳೆದ ಒಂದು ಎಪಿಸೋಡಲ್ಲಿ ಕೂಡ ಹೇಳ್ತಾ ಇದ್ರಿ.
Yes madam.
So ಅದ್ರ ಬಗ್ಗೆ ಇನ್ನೇನು ಇನ್ಫಾರ್ಮೇಶನ್ಗಳಿದೆ ಸರ್?
ಮೇಡಮ್, ಅದರ ಬಗ್ಗೆ ಅಲ್ಹಮ್ದುಲಿಲ್ಲಾಹ್ ಇವಾಗ ಸದ್ಯಕ್ಕೆ ಇವಾಗ ಲೇಟೆಸ್ಟ್ ಏನಿತ್ತು ಅದರ ಬಗ್ಗೆ ನಾನು ಆ ಎಪಿಸೋಡ್ನಲ್ಲಿ ಹೇಳಿದ್ದೆ.
ಓಕೆ,
ನಾನು ಕಮಿಟಿ ಫಾರ್ಮೇಷನ್ ಬಗ್ಗೆ ಹೇಳಬೇಕಾಗಿದ್ರೆ ಕಮಿಷನ್ ಫಾರ್ಮೇಷನ್ನಲ್ಲಿ ಏನೇನು ಇರ್ರೆಗ್ಯುಲಿಟೀಸ್ ಇವತ್ತಿಂದು ಟೈಮ್ನಲ್ಲಿ, ಇವತ್ತಿಂದು ಕಾಲದಲ್ಲಿ ಟೈಮ್ನಲ್ಲಿ ಏನೇನು ನಡೀತಾ ಇದೆ ಅಂತ ನಾನು ಹೇಳಿದ್ದೆ.
ಹೌದು. ಹ್ಮ್ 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 ಓಕೆ. ಹ್ಮ್
ಹೇಳಕ್ಕೆ ಹೋಗಬೇಕಾಗಿದ್ರೆ ಸುಮಾರು ಹೇಳಬೇಕು ಅಂತ ಹೇಳಬೇಕಾಗಿದ್ರೆ ಸುಮಾರು ಇರ್ರೆಗ್ಯುಲಿಟೀಸ್ ಇದೆ.
ಹ್ಮ್
ಅಂಜುಮನೆ ಇತ್ತೆಹಾದೆ ಇಸ್ಲಾಂ ಭಾಳ ಇದೆ.
ಓಕೆ. ಹ್ಮ್
ನಾನು ಅಲ್ಲೂ ಹೇಳಿದೆ ನಿಮಗೆ, ನಿಮಗೂ ಹೇಳಿದೆ, ಬೇರೆ ಬೇರೆ ನಾನು ವೀಡಿಯೋಸ್ನಲ್ಲಿನೂ ಬೇರೆ ಲೋಕಲ್ ವೀಡಿಯೋಸ್ನಲ್ಲಿನೂ ತಿಳಿಸಿದೆ ನನ್ನ ಜನಕ್ಕೆ.
ಹ್ಮ್ ಹ್ಮ್
because ಒಂದು 20 ದಿವಸ ಮುಂಚೆ ನಾನು ಆಲ್ರೆಡಿ ಇವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ನಾನು ಮೇಲ್ಗಡೆ ಬರೆದಿದ್ದೀನಿ, ಕಾಲಾವಕಾಶನೂ ಲಿಮಿಟು ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ನೋಡಿ, ಇಂಥ ಜಾಗದಲ್ಲಿ ನೀವು ಇಂಥ ಜಾಗದಲ್ಲಿ ಇಷ್ಟೊಂದು ಇರ್ರೆಗ್ಯುಲಿಟೀಸ್ ಮಾಡಿದ್ದೀರಿ, ಈ ಸಂಬಂಧಪಟ್ಟಿದ್ದು ಒಂದು ಪ್ರಾಪರ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಅಂಜುಮನ್ ಇತ್ತೆಹಾದೆ ಇಸ್ಲಾಂನಲ್ಲಿ 4-5 ಪ್ರಾಪರ್ಟೀಸ್ ಇದೆ,
ಓಕೆ
ಸೆಂಟ್ರ್ ಆಫ್ the ಸಿಟಿನಲ್ಲಿದೆ.
Okay.
ಅದ್ನಲ್ಲಿ ಒಂದು ಮಾಹಿತಿ, ಒಂದು ಬೇರೆ ಸಬ್ಜೆಕ್ಟ್ನಲ್ಲಿ ಹೋಗಿ ಒಂದು ಮಾಹಿತಿಗೆ ನಾನೆಲ್ಲ ಓಡಾಡಿ ನಾನು ನೋಡ್ತಾ ಇದ್ದೀನಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
CA side madam, ಅದು
ಓಕೆ.
CA side allot ಆಗಿರೋದು.
ಹ್ಮ್ ಎಷ್ಟು? 5ರಿಂದ 6 ಪ್ರಾಪರ್ಟಿ.
ಅವ್ರ ಹತ್ರ ಫುಲ್ 5ರಿಂದ 6 ಪ್ರಾಪರ್ಟಿ ಇದೆ.
ಒಂದು ಪ್ರಾಪರ್ಟಿ ಎಷ್ಟು ಎಕರೆ ಇರ್ಬೋದು ಸರ್? ಒಂದು ಹಾಂ, ಮೆಜರ್.
ಎಕರೆ ಇಲ್ಲ, ಇನ್ ಮೆಜರ್ಮೆಂಟ್ ಇನ್ ಲ್ಯಾಂಡ್ನಲ್ಲಿನ
ಓಕೆ ಓಕೆ.
ಮೆಜರ್ಮೆಂಟ್ಸ್ ಇದೆ.
ಹಾಂ, ಮೈಸೂರು ಸಿಟಿ.
ಅದೇನಿಲ್ಲ, ಮೈಸೂರು ಸಿಟಿ ಒಳಗಡೆ ಇದೆ ಎಲ್ಲ, ಆಚೆ ಕಡೆ ಇಲ್ಲ, ಮೈಸೂರು ಸಿಟಿ ಒಳಗಡೆ ಇದೆ.
ಓಕೆ. ಹ್ಞೂ ಓಕೆ
ಅಂದರೆ ಒಂದು ಪರ್ಟಿಕ್ಯುಲರ್ ಒಂದು ಆಸ್ತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಓಕೆ.
74ನಲ್ಲಿ 1974ನಲ್ಲಿ ಇವ್ರಿಗೆ ಅಂಜುಮನ್ನೆ ಇತ್ತೆಹಾದೆ ಇಸ್ಲಾಂಗೆ ಅಲಾಟ್ ಆಗ್ತದೆ 74ನಲ್ಲಿ, 77ನಲ್ಲಿ, 4ನಲ್ಲಿ CS ಅದು.
ಹ್ಞೂ ಹ್ಞೂ ಓಕೆ. 1974ರಲ್ಲಿ. ಓಕೆ, 4ರಲ್ಲಿ. ಹ್ಞೂ ಹ್ಞೂ ಹ್ಞೂ
CS ಏಡ್ನಲ್ಲಿ ಏನು ಕಂಡೀಷನ್ ಇದೆ ಮೇಡಮ್ ಇಲ್ಲಿ?
Okay, educationally
Education purpose only.
purpose only. Okay.
CITBT ಆವಾಗ CITBT ಇದ್ದಿದ್ದು, CITB ಇದ್ದಿದ್ದು, ಮೂಡ ಇರಲಿಲ್ಲ
ಹ್ಞೂ ಓಕೆ ಓಕೆ. ಹಾಂ, ಓಕೆ. 74ರಲ್ಲಿ.
74ನಲ್ಲಿ.
ಹಾಂ, ಓನ್ಲಿ ಎಜುಕೇಷ್ನಲ್ಲಿ purpose.
ನಿಮ್ಗೇನು ಹೇಳವ್ರೆ ಅಲಾಟ್ಮೆಂಟ್? Only education.
S.
ಇವಾಗ ಇವ್ರಿಗೆ ಸಂಬಂಧಪಟ್ಟಿದ್ದು, ಈ ಆಸ್ತಿಗೆ ಸಂಬಂಧಪಟ್ಟಿದ್ದು ಎಜುಕೇಷನ್ ಪರ್ಪಸ್ದು ವಿಚಾರ ಆಮೇಲೆ ಬರ್ತೀನಿ ನಾನು, ಇನ್ನೊಂದು ವೀಡಿಯೋನಲ್ಲಿ ಬಂದು ತೋರಿಸ್ತೀನಿ.
ಓಕೆ. ಹ್ಞೂ
ಎಜುಕೇಷನ್ದು ಇವಾಗ ಇಲ್ಲಿ ಮಾತಾಡೋದು ಬೇಡ.
ಬೇಡ. ಓಕೆ.
ಅಂದರೆ ಪ್ರಾಪರ್ಟಿಗೆ ಸಂಬಂಧಪಟ್ಟಿದ್ದು ಮಾತು.
ಹ್ಞೂ ಹ್ಞೂ
ಮೆಷರ್ಮೆಂಟ್ ಎಷ್ಟಿದೆ ಮೇಡಮ್ ಇದು?
120 into 150.
Into Correct madam?
ಹಾಂ, ಎಸ್.
ಇದಕ್ಕೆ 120 into 150 ಒಂದು ಸೈಡ್ ಇದು.
ಹಾಂ, ಹೌದು.
ಇವ್ರೇನು ಮಾಡ್ತಾರೆ,
ಹಾಂ.
ಸ್ವಲ್ಪ ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬರು, ಬೀಯಿಂಗ್ ಎ MLA, ಇನ್ನು ನಿಮಗೆ ನಾನು ಎಲ್ಲೂ ಮನವಿ ಮಾಡಿಕೊಳ್ಳಿಲ್ಲ, ಇದು ಮುಂದಕ್ಕೆ ಮಾಡ್ತೀನಿ.
ಹ್ಞೂ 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 ಓಕೆ.
ಕನ್ಸರ್ನ್ಡ್ ಆಫೀಸರ್ಸ್ಗೆ ಮನವಿ ಮಾಡಿದ್ದೀನಿ, ಸ್ವಲ್ಪ ದಯವಿಟ್ಟು ನೀವು ಸ್ವಲ್ಪ ಕೇಳ್ಕೊಳ್ಳಿ ಅಂತ ಒಂದು ಇದು ರಿಕ್ವೆಸ್ಟು, ನೀವು ಕೇಳ್ಕೊಳ್ಳಿ.
ಹ್ಞೂ ಓಕೆ. ಹ್ಞೂ
Because it comes under your limitations.
ಹ್ಞೂ
NR constitution ಬರ್ತದೆ ಇದು, NR ಕಾನ್ಸ್ಟಿಟ್ಯೂಷನಲ್ಲಿ.
ಹ್ಞೂ ಓಕೆ.
ಅದರಿಂದ ಸ್ವಲ್ಪ ಕೇಳಿ ಮಡಗಿರಿ, ಆ್ಯಕ್ಷನ್ ತಗೊಳ್ಳೋದು ಆಮೇಲೆ.
ಹ್ಞೂ ಹೌದು.
ಎಷ್ಟನೇ ವರ್ಷ ಮೇಡಮ್ ಇದು?
2021?
ಇಲ್ಲ, 91.
ಸಾರಿ, 91. ಓಕೆ.
91ನಲ್ಲಿ,
ಹ್ಞೂ 1991ರಲ್ಲಿ.
91ನಲ್ಲಿ ಏನು ಮೇಡಮ್ ಇದು ಖಾತೆ?
ಓಕೆ.
ಇದು
ಖಾತೆ, ಹೌದು.
ಯಾರು ಮೇಡಮ್ ಇಶ್ಯೂ ಮಾಡಿರೋದು? CS ಏಡ್ಗೆ ಖಾತೆ ಯಾರು ಇಶ್ಯೂ ಮಾಡಿರೋದು? MCC
Okay okay. Mysuru Mahanagara corporation.
Palika 91ನಲ್ಲಿ.
Okay, 91ನಲ್ಲಿ.
91ನಲ್ಲಿ.
ಓಕೆ.
ಇದು ಬಿಟ್ಟು
ಹ್ಞೂ
ಇದು ಯಾವಾಗ ಮೇಡಮ್ ಇದು?
ಇದು 87.
7.
ಓಕೆ. ಹ್ಞೂ
ಒಂದು 87ನಲ್ಲಿ ಖಾತೆ ಆಗಿರ್ತದೆ ಕಾರ್ಪೊರೇಷನ್ನಲ್ಲಿನ.
ಓಕೆ, ಫಸ್ಟು. ಓಕೆ,
ಇನ್ನೊಂದು ಖಾತೆ ಯಾವಾಗ ಆಗಿರ್ತದೆ? 91 ಆಗಿರ್ತದೆ.
1ಲ್ಲಾಗಿರುತ್ತೆ. ಅಂದರೆ 4 ವರ್ಷ ಡಿಫ್ರೆನ್ಸಲ್ಲಿ ಖಾತೆ.
4 ವರ್ಷ ಡಿಫ್ರೆನ್ಸ್. ಎರಡು ಖಾತೆನೇ ಇದು, ಒರಿಜಿನಲ್ ಇದು ನಿಮಗೆ ಕೊಟ್ಟು ತೋರಿಸ್ತಾ ಇರೋದು.
ಓಕೆ. ಹ್ಞೂ ಎರಡೂ ಪಾಲಿಕೆ ಇಶ್ಯೂ ಮಾಡಿರೋದು.
ಕರೆಕ್ಟ್ ಮೇಡಮ್? ಪಾಲಿಕೆಯಿಂದ ಇಶ್ಯೂ ಮಾಡಿರೋದು.
ಹೌದು. ಹ್ಞೂ ಹ್ಞೂ
ನೀವೇನು ಮಾಡ್ತೀರಿ, ನಮ್ಮ ಅಂಜುಮನ್ನೆ ಇತ್ತೆಹದ್ದೆ ಇಸ್ಲಾಂ ಅವರು ಈ ಖಾತೆಯನ್ನು
ಹ್ಞೂ ಹ್ಞೂ ಹ್ಞೂ
2017ನಲ್ಲಿ ಸ್ಕೀಮ್ ಆಫ್ ಅಡ್ಮಿನಿಸ್ಟ್ರೇಷನ್ನಲ್ಲಿ, ಇದು scheme of administration Karnataka state board of ವಕ್ಫಿಂದ ರಿಜಿಸ್ಟರ್ ಮಾಡಿಕೊಡೋದು ಆಸ್ತಿಗಳದ್ದು ಪತ್ರಗಳು ಇವರು ಐಡೆಂಟಿಫೈ ಮಾಡಿ ಅವರು ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇಲ್ಲಿ ನೋಡಿ ಮೇಡಮ್, ಇದು ಇವರೇನು ಮಾಡ್ತಾರೆ, ಒಂದು ಕಡೆ ಒಂದು ಮೂಲೆ ದಾಖಲೆಯಲ್ಲಿ
ಹ್ಞೂ ಹ್ಞೂ
87ದು ಖಾತೆ ತೋರಿಸ್ತಾರೆ,
ಹ್ಞೂ ಓಕೆ.
87ದು ತೋರಿಸ್ತಾರೆ, 91ದು ತೋರಿಸಲ್ಲ.
ಹಾಂ, ತೋರ್ಸಲ್ವಾ? ಓಕೆ, ಯಾಕೆ?
ಯಾರು ಇವಾಗ ಇವ್ರಿಗೆ ಕ್ವಶನ್ ಕೇಳಬೇಕಾಗಿರೋದು?
ವಕ್ಫ್ ಆಫೀಸರ್ ಕೇಳಬೇಕು, ಅಲ್ಲಿ ಹೈಯರ್ ಅಧಿಕಾರಿಗಳು ಯಾರಿದ್ದಾರೆ, ಮೇಲಧಿಕಾರಿಗಳು ಕ್ವಶನ್ ಮಾಡಬೇಕು.
ಮಾಡಬೇಕಿಲ್ಲ ಮೇಡಮ್.
ಪ್ರೊಸೀಜರ್ ಏನಿದೆ ಅದನ್ನು. ಹಾಂ
ಆಶ್ಚರ್ಯದ ಮಾತು ಏನಂತ ಹೇಳಿದ್ರೆ ಎರಡೂ 120 ಇಂಟು 150ಗೆ ಖಾತೆ ಆಗಿರೋದು.
ಹಾಂ 150. ಓಕೆ
ಖಾತೆ ಅದು ಬಿಟ್ಟರೆ ಮೆಷರ್ಮೆಂಟ್ಗೆ ಎಲ್ಲೂ ಆಗಲಿಲ್ಲ.
ಓಕೆ.
ಕರೆಕ್ಟು?
ಹ್ಞೂ
2017 ಈ ನೋಟಿಸ್ನಲ್ಲಿ ಒಂದು ಖಾತೆ ತೋರಿಸ್ತಾರೆ, 87ದು, 91ದು ತೋರಿಸಲ್ಲ.
ಹ್ಞೂ ಹ್ಞೂ ಹಾಂ, ಒಂದು. ಓಕೆ, ಹೌದು.
ಕರೆಕ್ಟು? 220 ಬರ್ತದೆ,
ಓಕೆ, ಈಗ 2020, 4 ವರ್ಷಗಳ ಹಿಂದೆ.
20, 4 ವರ್ಷ ಹಿಂದ್ಗಡೆ. ಹಿಂದ್ಗಡೆ ಬಂದರೆ
ಹಾಂ, ಆಗಲೂ ಖಾತೆ ಮಾಡಿದ್ದಾರಾ?
ಇಲ್ಲಿ ನೋಡಿ ಮೇಡಮ್, ಎಷ್ಟನೇ ವರ್ಷ ಇದು?
ಇದು 19-20.
Correct madam?
ಹೌದು.
ಮೂರನೇ ಖಾತೆ
ಹಾಂ, ಓಕೆ, ಸೇಮ್ ಜಾಗ.
ಇಲ್ಲಿ ಏನೇ ಬೈಫರ್ಗೇಷನ್ ಮಾಡಿರ್ತಾರೆ 120 ಇಂಟು 25ಗೆ.
ಓಕೆ. ಓ, ಇಲ್ಲಿ ಚೇಂಜಸ್ ಆಗಿದೆ, ಅವೆರಡರಲ್ಲಿ ಚೇಂಜಸ್ ಆಗಿಲ್ಲ.
ಇಲ್ಲಿ ಚೇಂಜಸ್ ಆಗೈತೆ, ಅದನ್ನಲ್ಲಿ ಚೇಂಜಸ್ ಆಗಲ್ಲ.
ಓಕೆ.
ಇವಾಗ ಫಸ್ಟ್ ಕ್ವಶನ್ನು, CS ಏಟ್ಗೆ ಬೈಫರ್ಗೇಷನ್ ಯಾರು ಮಾಡೋರು?
ಹ್ಞೂ ಹೌದು, ಇಲ್ಲಿ 120 ಇಂಟು ಚೇಂಜ್ ಆಗಿದೆ, 25 ಅಂತ ಚೇಂಜ್ ಆಗಿದೆ.
25. ಇಲ್ಲಿ ನೋಡಿ ಮೇಡಮ್,
ಹೌದು. ಒಳೊಳಗೆ ಕೆದಕ್ತಾ ಹೋಗ್ತಾ ಇದ್ರೆ ಒಂದಲ್ಲ ಒಂದು ವಿಚಾರಗಳು ಬರ್ತಾ ಇದೆ ಆಚೆ, ಒಂದಲ್ಲ ಒಂದು ಹಗರಣಗಳಂತ ಹೇಳ್ಬೇಕಾ, ಏನ್ ಹೇಳ್ಬೇಕು ಅಂತ ನಮಗೂ ಗೊತ್ತಾಗಲ್ಲ. ಯಾಕೆ ಅಂತ ಅಂದ್ರೆ ಎಲ್ಲನೂ ಇಲ್ಲಿ.
ಮೇಡಮ್ ಯಾರು ಇಶ್ಯೂ ಮಾಡಿರೋದು? 8, ಝೋನ್ 8.
ಹಾಂ, ಓಕೆ.
MCC ನಿಮಗೆ ಹಕ್ಕಿದೆ CS ಏಟ್ಗೆ ಬೈಫರ್ಗೇಷನ್ ಮಾಡೋದು, ಹೇಳಿ ಮೇಡಮ್.
ಹ್ಮ್ ಹ್ಮ್ ಇಲ್ಲ ಅನ್ಸುತ್ತಲ್ವಾ?
Then on whose direction?
ಹಾಂ. ಮತ್ತೆ ಅಲ್ಲಿಗೆ ಬಂತು. ಎಲ್ಲಿಗೆ ಹೇಳಿ? ಹಿಂದೆ ಯಾರಿದ್ದಾರೆ ಅಲ್ವಾ? ಅಷ್ಟೇ. ಮೌನ ಇದು ಕುತ್ರ ಅವ್ರದ್ದು, ಇನ್ನೇನು ಇಲ್ಲ. ಒಟ್ಟಿನಲ್ಲಿ ಇದ್ರ ಹಿಂದೆ ಯಾರಿದ್ದಾರೆ, ಯಾರು ಇದನ್ನ ಇಶ್ಯೂ ಮಾಡಿದ್ದಾರೆ. 3 ಸಲ ಖಾತೆ ಆಗಿದೆ, ಅದರಲ್ಲಿ ಒಂದು ಖಾತೆ ಮಾತ್ರ ತೋರಿಸಿದ್ದಾರೆ. ಆದರೆ ಇಲ್ಲಿ ಚೇಂಜಸ್ಸೇ ಅಲ್ಲಿ 120 ಇಂಟು 150 ಆಗಿರುತ್ತೆ, ಇಲ್ಲಿ 120 ಇಂಟು 25.
25
ಸೊ ಈ ಚೇಂಜಸ್ ಹೇಗಾಯಿತು, ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಪ್ರಶ್ನೆ ಹಾಕಬೇಕು.
ಹೇಗಾಯ್ತು? ಕರೆಕ್ಟ್ ಮೇಡಮ್.
ಹ್ಮ್
MCCನಲ್ಲಿ ಕೇಳಿದ್ರೆ ಆಶ್ಚರ್ಯದ ಮಾತು,
ಹ್ಮ್ ಹಾಂ,
ಕಮಿಷ್ನರ್ಗೆ ಗೊತ್ತಿರಲ್ಲ, ಅವ್ರದ್ದು ಸಿಗ್ನೇಚರೇ ಇಲ್ಲ
ಓ ಹೌದು, ಕಮಿಷನರ್ ಸಿಗ್ನೇಚರ್ ಇಲ್ಲ. ಮತ್ತೆ ಹೇಗೆ ಪಾಸ್ ಆಯ್ತಿದು?
ಮೇಡಮ್. ಇನ್ಚಾರ್ಜ್ ಆಫೀಸರ್ ಇದ್ರಲ್ಲ, ARO, ಅವರು ಸೈನ್ ಮಾಡಿಕೊಟ್ಬಿಟ್ಟವ್ರೆ.
ಹಾಂ, ಓಕೆ ಓಕೆ. ಅಲ್ಲ, ಯಾರೋ ಸೈನ್ ಮಾಡಿದ್ರು ಅದು ಬರ್ಬೇಕಲ್ಲ ಎಲ್ಲಿಂದನೋ ಒಂದು ಕಡೆಯಿಂದ, ಸೈನ್ ಮಾಡಿ ಮೂವ್ ಮಾಡು ಅಂತ, ಅದು ನೀವು ಹೇಳಬೇಕು. ಯಾರು ಮಾಡಿಸಿದ್ರು?
ಸೊ ಇವ್ರು ಏನು ಮಾಡವ್ರೆ, ಮಾಮೂಲಿ ಅಂತ ಹೇಳ್ತವ್ರೆ ನನಗೆ, ಇಲ್ಲಿ ಬರ್ದವ್ರೆ ಈ ಖಾತೆನಲ್ಲಿ.
ಹ್ಮ್ ಹಾಂ, ಓಕೆ. ಹ್ಮ್ Okay.
Suppose any time any person come searching for this document, find out any illegality with this document, we are not responsible.
hmm hmm okay. hmm
ಯಾರು ಹೇಳ್ತವ್ರೆ? MCC 8.
Okay.
So that means ಒಂದು ಕೆಲಸ ಮಾಡಿ, ಅರಮನೆ ನನಗೂ ಬರ್ದು ಕೊಡ್ಬಿಡಿ.
ನಂಗೆ ಜಗನ್ಮೋಹನ್ ಪ್ಯಾಲೇಸು ಬರ್ಕೊಡ್ಲಿ, ನನ್ಗೇನು ಬರ್ಕೊಡ್ತೀವಿ ಅಂದ್ರೆ ಬೇಡ ಅಂತೀವ ನಾವು?
ಬರ್ದು ಕೊಡ್ಬಿಡಿ.
ಹೆಂಗೆ ಇವೆಲ್ಲ ಅಂತ.
ಇಲ್ಲಿ ನೋಡಿ ಮೇಡಮ್, ನೀವು ಓದ್ಕೊಳ್ಳಿ ಇಲ್ಲಿ.
ಹೌದು.
ಹಾಂ, ಯಾರನ ಹುಡಿಕೊಂಡು ಬಂದ್ರೆ ಅಂದ್ರೆ, ಹುಡಿಕೊಂಡು ಬಂದ್ರೆ ಇವ್ರ ಜಿಮ್ಮೆದಾರಿ ಇಲ್ಲ, ಬರಲಿಲ್ಲ ಅಂದ್ರೆ
ಹ್ಮ್ ಹ್ಮ್
ಇವ್ರ ಪಾಲ್ಲೆ.
ಇದೆಲ್ಲ ಒಳೊಳಗೆ ನಡೀತಾ ಇರುವಂಥದ್ದು ಹೇಳೋ ಪ್ರಕಾರ ನೀವು.
ಒಂದ್ ಕಡೆ ಇವರು ಈ ಅಂಜುಮನೆ ಇತ್ತೆಹಾದೆ ಇಸ್ಲಾಮು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ಬಿಟ್ಟು ಆಯುಕ್ತರ ಆಫೀಸು RTI ಕಮಿಷನ್ಗೆ ಬರ್ದು ಕೊಟ್ಟಿರ್ತಾರೆ.
ಇದು ನೀವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ ವಿತ್ ಡಾಕ್ಯುಮೆಂಟ್ಸ್.
ಎಸ್, ಡಾಕ್ಯುಮೆಂಟ್ಸ್.
ಹ್ಮ್ ಹ್ಮ್
ಇಲ್ಲಿ ಖಾತೆ ಆಗಿರ್ತದೆ MCC 8 ಝೋನ್ 8 ಅವ್ರ ಖಾತೆ ಮಾಡಿಕೊಡ್ತಾರೆ.
zone 8 ಅಲ್ಲಿ, ಹ್ಮ್ ಹ್ಮ್
ಕಮಿಷನರ್ ಸಾಹೇಬ್ರೆ, ಮೈಸೂರು ಸಿಟಿ ಕಮಿಷನರ್ ಸಾಹೇಬ್ರೆ, and a appeal for our DC, deputy commissioner also, please please means please, ದಯವಿಟ್ಟು ಇದೆಲ್ಲ ಆಗಕ್ಕೆ ಕೊಡ್ದಂಗೆ ಅದೇನು ವ್ಯವಸ್ಥೆ ಮಾಡಬೇಕು ಮುಂದ್ಗಡೆ ಮಾಡಿ.
hmm
ಅಂದರೆ ಇದಕ್ಕೆ I want a inquiry to be initiated
hmm
because crores of rupees ದು ಆಸ್ತಿ ಇದು.
ಹೌದು, ಕೋಟ್ಯಾಂತರ
ಕ್ರೋರ್ಸ್ ಮೀನ್ಸ್ ಕ್ರೋರ್ಸ್.
ಯಾವುದು ಸಣ್ಣ ಪುಟ್ಟದಿಲ್ಲ.
120 into 150 ಎಷ್ಟಾಯ್ತು ಮೇಡಮ್?
ಹೌದು.
ಲೆಕ್ಕ ಹಾಕ್ಕೊಳ್ಳಿ
ಇದೆಲ್ಲ ಏನಾಗ್ತಾ ಇದೆ?
ಮೇಡಮ್. ಜನಕ್ಕೆ ಬಂದು ನಾನು ನಿಮ್ಮ ಸಮದವ ಅಂತ ಹೇಳ್ಬಿಟ್ಟು, ನಾನೇ ನಿಮ್ಮ ಲೀಡರ್ ಅಂತ ಹೇಳ್ಬಿಟ್ಟು ಅಲ್ಲೊಂದು ಪಿಕ್ಚರ್ ತೋರಿಸ್ತಾ ಇರ್ತಾರೆ.
ಜನಗಳ ಮುಂದೆ ಬಂದು ಹೇಳೋದು ಆ ಥರ ಜನಗಳು ನಂಬಬೇಕಲ್ಲ.
30% ಕೊಡಬೇಕು ಇವ್ರ ಆದಾಯನಲ್ಲಿ.
ಹ್ಮ್
ಬೈಕ್ ಬಂದಂಗೆ ಬೈಕ್ ಕಳ್ಸವ್ರೆ ಅಮ್ಮಗೆ ಅಪ್ಪನ್ಗೆ. ಇಂಥವ್ರ ಕೈನಲ್ಲಿ ನೀವು ಎರಡು ಟೈಮ್ನಲ್ಲಿ ಇರಬೇಕು. ನೀವು ಸೆಲೆಕ್ಷನ್ ಟೈಮ್ನಲ್ಲಿ, ಎಲೆಕ್ಷನ್ ಟೈಮ್ನಲ್ಲಿ ನೀವು ಸೆಲೆಕ್ಷನ್ ಆಗಿ 15 ವರ್ಷದಿಂದ ಕೂತಿದ್ದೀರಿ ಇಲ್ಲಿ.
ಎಲೆಕ್ಷನ್ ನಡೆದಿಲ್ಲ ಅಂತ ಹೇಳಿದ್ರೆ ನೀವು.
ಎಲೆಕ್ಷನ್ನೇ ನಡೀತಾ ಇಲ್ಲ.
ಎಲೆಕ್ಷನ್ ನಡೆದ 15 ವರ್ಷದಿಂದ ಕೂತಿದ್ದಾರೆ ಅಂತ ಅಂದ್ರೆ ಅದನ್ನ ಪ್ರಶ್ನೆ ಮಾಡಕ್ ಯಾರು ಇಲ್ವಾ ಅಲ್ಲಿ? ಪ್ರಶ್ನೆ ಮಾಡಿದ್ರೆ ಅದೇ ಹೇಳ್ತೀರಲ್ಲ ನೀವು, ಗಲಾಟೆಗಳು, ಹೊಡೆದಾಟ, ಬಡದಾಟ, ಹಿಂದೂ ಮುಸ್ಲಿಮು ಇದೇ ಬರುತ್ತೆ.
ಹೇಳಿ ಮೇಡಮ್, ಹಂಗೆ ಬರೋದು ಇದು ಯಾರು ಕೇಳೋರು ಯಾರು ಮೇಡಮ್? ಇದು ಏನು ಚಿಕ್ಕ ಆಸ್ತಿ ಇಲ್ಲ ಇದು.
ಹೌದು.
ಅದರ ಮೇಲೆ ಮ್ಯಾನಿಪುಲೇಷನ್ ಆಫ್ ಡಾಕ್ಯುಮೆಂಟ್ಸು.
ಹ್ಮ್
ಮೂರು ಮೂರು ಖಾತೆ ಮಾಡಿದಿರಲ್ಲ ನೀವು.
ಹ್ಮ್
ಹಾಂ, ಒಳ್ಳೇದಾಯ್ತು. ಇನ್ನೊಂದು ಕ್ವಶನ್ನು, ಈ ಸೈಡನ್ನು ಅನ್ರಿಜಿಸ್ಟರ್ಡ್ ಸೈಡು,
ಹ್ಮ್ ಹ್ಮ್
ಎಲ್ಲೂ ಸಿಕ್ಕಲ್ಲ ರಿಜಿಸ್ಟರ್ ಆಗಿರೋದು. ECಗಳು ಇದೆ, ಎಲ್ಲೂ ನಿಲ್ಲಿದೆ,
ಹ್ಮ್ ಓಕೆ, ಎಲ್ಲೂ ಮಾಹಿತಿ ಇಲ್ಲ.
ಎಲ್ಲೂ ಇಲ್ಲ, ಮಾಹಿತಿನೇ ಇಲ್ಲ ರಿಜಿಸ್ಟರ್ಡ್ ಆಗಿರೋದು. Unregistered side.
Okay
ನಾನು ಇವಾಗ ವಾಸ ಇರೋನು ಅನ್ರಿಜಿಸ್ಟರ್ಡ್ ಸೈಡೆ.
ನೀವು ನಮಗೆ ಖಾತೆ ಆಗಕ್ಕೆ ಕೊಡ್ತಾ ಇಲ್ಲ. ಇದೇ ಅನ್ರಿಜಿಸ್ಟರ್ಡ್ ಸೈಡ್ಗೆ ಎಷ್ಟೆಷ್ಟು ಖಾತೆ ಮೇಡಮ್?
ಮೂರು ಖಾತೆ, ಮೂರು ಮೂರು ಖಾತೆ ಮಾಡ್ತಾರೆ.
ಹೇಳಿ ಮೇಡಮ್.
ಹೆಂಗೆ ಅವ್ರಿಗೆ ಬೇಕಾದಾಗ ಮಾಡ್ಕೋತಾರೆ, ಬೇಡ ಅಂದ್ರೆ ಬಿಡ್ತಾರೆ. ಅವ್ರ ನೀವು ಹೇಳ್ತೀರಲ್ಲ,
ಇವ್ರಿಗೆ ಒಂದು ಕಾನೂನು, ಜನರಿಗೆ ಒಂದು ಕಾನೂನು.
ಜನರಿಗೊಂದು ಕಾನೂನು.
ಸ್ವಲ್ಪ ದಯವಿಟ್ಟು ನಮ್ಮ ಶಾಸಕರೇ ಅವರು ಸ್ವಲ್ಪ ದಯವಿಟ್ಟು ಸೀರಿಯಸ್ ನೋಟ್ನಲ್ಲಿ after limitation I will be also providing a complaint notice for you, please. ಇದು ಸೀರಿಯಸ್ ನೋಟಾಗಿ ನೋಡ್ಕೊಂಡಿರಿ. ನಮ್ಮ DC ಸಾಹೇಬ್ರಿಗೂ ನಾನು ಕೇಳ್ಕೊಳ್ಳೋದು, ಹಿಂಗೆ ಹಿಂಗಿದೆ ಅಂತ.
ಓಕೆ.
ಮುಂದಕ್ಕೆ ಬಂದು ಇದರಲ್ಲಿ ಏನೇನು ಇವ್ರು ಮಾಡವ್ರೆ, ಏನೇನು ಇಲ್ಲ ಅಂತ ಇನ್ನೂ ಸುಮಾರಿದೆ ದಾಖಲೆ ಇವ್ರದ್ದು. ಮುಂದಕ್ಕೆ ಬಂದು ಇನ್ನು ಸುಮಾರು ದಾಖಲೆಯನ್ನು ಇದಕ್ಕೆ ಸಂಬಂಧಪಟ್ಟಿದ್ದು ನಾನು ಕೊಡ್ತೀನಿ.
ಓಕೆ.
ಅದರ ಮುಂಚೆ ಆನ್ ಸೀರಿಯಸ್ ನೋಟ್ ನಮ್ಮ MCC commissioner ಅವರು, ನಮ್ಮ DC ಸಾಹೇಬರು, ಇನ್ನು ನಿಮಗೆ ಮನವಿ ಮಾಡಲಿಲ್ಲ ನಾನು ಮಾಡ್ತೀನಿ ಮುಂದಕ್ಕೆ.
ಓಕೆ.
ಇವ್ರ ಆಫೀಸರ್ ಸಂಬಂಧಪಟ್ಟಿದ್ದ ಆಫೀಸರ್ಸ್ಗೆ ಕೊಟ್ಟಿದ್ದೀನಿ, ಟೈಮ್ ಲಿಮಿಟ್ಗೆ ವೇಟ್ ಮಾಡ್ತಾಯಿದ್ದೀನಿ.
ಓಕೆ.
ಆಮೇಲೆ ಇನ್ಶಾಲ್ಲ ಜರೂರ್ ನಿಮಗೂ ಕೊಡ್ತೀನಿ. ಸೀರಿಯಸ್ ನೋಟಾಗೆ ಇದೇನು ಮಾಡಬೇಕು ನೋಡಿ. ಕಾರಣ ಯಾಕಂದರೆ manipulation of documents, CA side ಮೇಲೆ ಬಿಲ್ಡಿಂಗು
okay. ಹೌದು, ಇಲ್ಲಿ ತುಂಬಾ ವಿಚಾರಗಳು ಕೂಡ ಕಂಡು ಬರ್ತಾ ಇದೆ, ಸೀರಿಯಸ್ ಆಗಿದೆ.
ಫುಲ್ ಇದೆ, ಸೀರಿಯಸ್ ಇದೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಶರೀಫ್ ಸರ್ ಹೇಳ್ತಾ ಇದ್ದಾರೆ, ಒಂದೊಂದು ವಿಚಾರಗಳನ್ನ ಹೇಳ್ತಾ ಹೋದ್ರೆ ಅಲ್ಲಿ 10 ಪ್ರಶ್ನೆಗಳು ನಮ್ಗೆ ಕಾಡ್ತಾ ಇದೆ. ಹೇಗೆ ಸಾಧ್ಯ, ಯಾಕಾಯ್ತು, ಯಾವಾಗಾಯ್ತು, ಯಾರಿಂದಾಯ್ತು, ಯಾವುದಕ್ಕೂ ಕೂಡ ಉತ್ತರಗಳಿಲ್ಲ. ಅದನ್ನ ಕೊಡ್ಬೇಕಾದವ್ರು ಕೂಡ ಕೊಡ್ತಾ ಇಲ್ಲ ಅನ್ನೋದೇ ಇಲ್ಲಿ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಸೊ ಇದನ್ನ ಹೇಳ್ತಾ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 10 ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.